Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 23-8-2025. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಜ್ಞಾನರತ್ನದಿಂದ ನಿಮ್ಮ ಶೃಂಗಾರವನ್ನು ಮಾಡಿ ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ತಂದೆ ಬಂದಿದ್ದಾರೆ. ನಂತರ ಪುನಃ ನಿಮ್ಮನ್ನು ರಾಜ್ಯದಾನಿಗೆ ಕಳಿಸುತ್ತಾರೆ. ಅಂದ ಮೇಲೆ ನೀವು ಅಪಾರ ಖುಷಿಯಲ್ಲಿ ಇರಬೇಕು. ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ನಿಮ್ಮ ಧಾರಣೆಯನ್ನು ಪಕ್ಕಾ ಮಾಡಿಕೊಳ್ಳಲು ಆಧಾರ ಏನಾಗಿದೆ? ಉತ್ತರ, ನಿಮ್ಮ ಧಾರಣೆಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ಸದಾ ಈ ಮಾತನ್ನು ಪಕ್ಕಾ ಮಾಡಿಕೊಳ್ಳಿ. ಇಂದಿನ ದಿನ ಏನು ಕಳೆಯಿತೋ ಈ ದಿನ ಒಳ್ಳೆಯದೇ ಆಯಿತು. ಕಲ್ಪದ ನಂತರ ಪುನಃ ಈ ರೀತಿ ಆಗುತ್ತದೆ. ಏನೆಲ್ಲ ಆಗಿದೆಯೋ ಕಲ್ಪದ ಮೊದಲೂ ಕೂಡ ಇದೇ ರೀತಿ ಆಗಿತ್ತು. ಇದ್ಯಾವುದೂ ಹೊಸ ಮಾತಲ್ಲ, ನಥಿಂಗ್ ನ್ಯೂ. 5000 ವರ್ಷದ ಮೊದಲೂ ಕೂಡ ಈ ಯುದ್ಧ ನಡೆದಿತ್ತು. ಪುನಃ ಅವಶ್ಯವಾಗಿ ಯುದ್ಧ ನಡೆಯುತ್ತದೆ. ಈ ಬಿದುರಿನ ಕಾಡಿನ ವಿನಾಶ ಆಗಲೇಬೇಕು. ಪ್ರತಿಕ್ಷಣ ಈ ರೀತಿ ನಾಟಕದ ಸ್ಮೃತಿ ಇದ್ದಾಗ ನಿಮ್ಮ ಧಾರಣೆ ಶಕ್ತಿಶಾಲಿ ಆಗುತ್ತಾ ಹೋಗುತ್ತದೆ. ಇಂದಿನ ಗೀತೆಯಾಗಿದೆ, ದೂರ ದೇಶದಲ್ಲಿರುವಂತಹ ತಂದೆ ಪರದೇಶಕ್ಕೆ ಬಂದಿದ್ದಾರೆ. Omshanti. ಮಕ್ಕಳು ಮೊದಲು ದೂರ ದೇಶದಿಂದ ಪರದೇಶಕ್ಕೆ ಬಂದಿದ್ದೀರಾ. ಈಗ ಇದು ಪರದೇಶ. ಈ ಪರದೇಶದಲ್ಲಿ ನೀವು ದುಃಖಿಗಳಾಗಿದ್ದೀರಾ. ಆದ್ದರಿಂದ ನಮ್ಮ ದೇಶಕ್ಕೆ ಕರೆದುಕೊಂಡು ಹೋಗಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತೀರಾ. ದೂರ ದೇಶದಲ್ಲಿರುವ ತಂದೆ ಬನ್ನಿ ಅನ್ನುವುದು ನಿಮ್ಮ ಕೂಗಾಗಿದೆ. ಬಹಳ ಸಮಯದಿಂದ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಅಂದ ಮೇಲೆ ತಂದೆ ಕೂಡ ಖುಷಿಯಿಂದ ಈ ಸೃಷ್ಟಿಗೆ ಬರುತ್ತಾರೆ. ತಂದೆಗೆ ಗೊತ್ತಿದೆ ನಾನು ಮಕ್ಕಳ ಬಳಿ ಹೋಗುತ್ತಿದ್ದೇನೆ ಎಂದು. ಯಾರೆಲ್ಲ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಹೋಗಿದ್ದಾರೋ ಅವರನ್ನು ನಾನೀಗ ನನ್ನ ಮನೆಗೆ ವಾಪಸ್ ಕರೆದುಕೊಂಡು ಹೋಗಬೇಕು, ನಂತರ ಪುನಃ ರಾಜಧಾನಿಗೆ ಕಳಿಸಬೇಕು ಅನ್ನುವುದು ತಂದೆಗೆ ಗೊತ್ತಿದೆ. ಅದಕ್ಕೋಸ್ಕರ ಜ್ಞಾನದಿಂದ ಮಕ್ಕಳ ಶೃಂಗಾರವನ್ನು ಮಾಡಬೇಕು ಎಂದು ತಂದೆಗೆ ಗೊತ್ತಿದೆ. ಮಕ್ಕಳಿಗೆ ತಂದೆಗಿಂತ ಜಾಸ್ತಿ ಖುಷಿಯಾಗಬೇಕು. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಬೇಕು. ಆ ತಂದೆಯ ಬಗ್ಗೆ ನಮಗೆ ಬಹಳಷ್ಟು ಪ್ರೀತಿ ಇರಬೇಕು. ಪರಮಾತ್ಮ ತಂದೆಯನ್ನು ನಾವು ಬಹಳಷ್ಟು ಪ್ರೀತಿ ಮಾಡಬೇಕು. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ಆತ್ಮವೇ ಮಾತನಾಡುತ್ತದೆ. 5000 ವರ್ಷದ ನಂತರ ಪುನಃ ನಾಟಕದ ಅನುಸಾರ ಪರಮಾತ್ಮ ತಂದೆ ಬಂದಿದ್ದಾರೆ. ನಮಗೆ ಬಹಳಷ್ಟು ಖುಷಿಯ ಖಜಾನೆ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆ ಈಗ ನಮ್ಮ ಜೋಳಿಗೆಯನ್ನು ತುಂಬುತ್ತಿದ್ದಾರೆ. ಅಂದ ಮೇಲೆ ನಾವು ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗುತ್ತೇವೆ. ತಂದೆ ನಮ್ಮನ್ನು ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ, ನಂತರ ನಮ್ಮ ರಾಜ್ಯಕ್ಕೆ ಕಳಿಸುತ್ತಾರೆ ಅನ್ನುವ ಮಾತಿನ ಅಪಾರ ಖುಷಿ ನಿಮಗೆ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಪರರಾಜ್ಯದಲ್ಲಿ ಬರಬೇಕು. ಪರಮಾತ್ಮ ತಂದೆ ಅತೀ ಮಧುರ ತಂದೆಯಾಗಿದ್ದಾರೆ ಮತ್ತು ತಂದೆಯ ಪಾತ್ರ ಅದ್ಭುತವಾದ ಪಾತ್ರ ಮತ್ತು ತಂದೆಯ ಪಾತ್ರ ಅತೀ ಮಧುರವಾದ ಪಾತ್ರ ಆಗಿದೆ. ವಿಶೇಷವಾಗಿ ಯಾವಾಗ ಈ ಪರದೇಶಕ್ಕೆ ತಂದೆ ಬಂದಿದ್ದಾರೋ ಆ ಸಮಯದಲ್ಲಿ ತಂದೆಯ ಪಾತ್ರ ಅದ್ಭುತವಾದ ಪಾತ್ರ ಆಗಿದೆ. ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಾದ ನೀವು ಈಗ ತಿಳಿದುಕೊಂಡಿದ್ದೀರಾ. ನಂತರ ಪುನಃ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಸತ್ಯುಗದಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಷ್ಟೊಂದು ತಿಳುವಳಿಕೆಹೀನರಾಗಿದ್ದೀರಾ. ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದರೂ ಕೂಡ ತಂದೆಯ ಬಗ್ಗೆ ಪಾತ್ರಧಾರಿಗಳಿಗೆ ಗೊತ್ತಿಲ್ಲ. ಯಾವ ಪರಮಾತ್ಮ ತಂದೆ ಮಾಡಿ ಮಾಡಿಸುವಾತ ತಂದೆ ಆಗಿದ್ದಾರೋ, ಪರಮಾತ್ಮ ತಂದೆ ಏನನ್ನು ಮಾಡುತ್ತಾರೆ ಮತ್ತು ತಂದೆ ಏನನ್ನು ಮಾಡಿಸುತ್ತಾರೆ ಅನ್ನುವುದನ್ನು ಮಕ್ಕಳು ಮರೆತು ಬಿಟ್ಟಿದ್ದಾರೆ. ಈ ಸಂಪೂರ್ಣ ಹಳೆಯ ಜಗತ್ತನ್ನು ಸ್ವರ್ಗವನ್ನಾಗಿ ಮಾಡಲು ತಂದೆ ಬರುತ್ತಾರೆ ಮತ್ತು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಜ್ಞಾನವನ್ನು ನೀಡುವಂತಹ ಕರ್ತವ್ಯವನ್ನು ಮಾಡುತ್ತಾರೆ. ನಿಮ್ಮ ಮೂಲಕ ಕೂಡ ಜ್ಞಾನವನ್ನು ನೀಡಿಸುವ ಕರ್ತವ್ಯವನ್ನು ಮಾಡಿಸುತ್ತಾರೆ. ಅನ್ಯರಿಗೆ ನೀವು ತಂದೆಯ ಸಂದೇಶವನ್ನು ನೀಡಿ. ಪರಮಾತ್ಮ ತಂದೆ ದೇಹದ ಅಭಿಮಾನವನ್ನು ತ್ಯಾಗ ಮಾಡಿ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ಎಲ್ಲರಿಗೂ ಹೇಳುತ್ತಾರೆ. ನಾನು ನಿಮಗೆ ಶ್ರೀಮತವನ್ನು ನೀಡುತ್ತೇನೆ. ಎಲ್ಲರೂ ಪಾಪಾತ್ಮರೇ ಆಗಿದ್ದಾರೆ. ಈ ಸಮಯದಲ್ಲಿ ಸಂಪೂರ್ಣ ವೃಕ್ಷ ತಮೋ ಪ್ರಧಾನ ಆಗಿದೆ. ಈ ಸಮಯದಲ್ಲಿ ಸಂಪೂರ್ಣ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಹೇಗೆ ಬಿದುರಿನ ಕಾಡಿಗೆ ಬೆಂಕಿ ಹತ್ತುತ್ತದೆ, ಬಿದುರಿನ ಕಾಡಿಗೆ ಬೆಂಕಿ ಹತ್ತಿದಾಗ ಸಂಪೂರ್ಣ ಕಾಡೆ ಸುಟ್ಟು ಸಮಾಪ್ತಿಯಾಗಿ ಬಿಡುತ್ತದೆ. ಕಾಡಿನಲ್ಲಿ ಹತ್ತಿರುವ ಬೆಂಕಿಯನ್ನು ಆರಿಸಲು ಕಾಡಿನಲ್ಲಿ ನೀರನ್ನು ಎಲ್ಲಿಂದ ತರಲು ಸಾಧ್ಯ? ಕಾಡಿಗೆ ಹತ್ತಿರುವ ಬೆಂಕಿಯನ್ನು ಆರಿಸಲು ಅಲ್ಲಿ ನೀರನ್ನು ಎಲ್ಲಿಂದ ತರಲು ಸಾಧ್ಯ? ಈಗ ಈ ಸಂಪೂರ್ಣ ಜಗತ್ತೇನು ಹಳೆಯ ಜಗತ್ತಾಗಿದೆಯೋ ಈ ಜಗತ್ತಿಗೂ ಕೂಡ ಬೆಂಕಿ ಹತ್ತುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಥಿಂಗ್ ನ್ಯೂ, ಇದ್ಯಾವುದೋ ಹೊಸ ಮಾತಲ್ಲ. ಪರಮಾತ್ಮ ತಂದೆ ಬಹಳ ಒಳ್ಳೆಯ ಜ್ಞಾನದ ಪಾಯಿಂಟ್ಸ್ ಅನ್ನು ಮಕ್ಕಳಿಗೆ ನೀಡುತ್ತಿರುತ್ತಾರೆ. ಆ ಜ್ಞಾನದ ಮಾತನ್ನು ನೀವು ನೋಟ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಅನ್ಯ ಧರ್ಮ ಸ್ಥಾಪಕರು ಕೇವಲ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ.
ಅನ್ಯ ಧರ್ಮ ಸ್ಥಾಪಕರಿಗೆ ಸಂದೇಶಿಗಳು ಅಥವಾ ಮೆಸೆಂಜರ್ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಬಹಳಷ್ಟು ಯುಕ್ತಿಯಿಂದ ನೀವು ಬರೆಯಬೇಕು. ಪರಮಾತ್ಮ ಶಿವತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ, ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ. ಅಂದ ಮೇಲೆ ಪ್ರತಿಯೊಂದು ಚಿತ್ರದಲ್ಲೂ ಶಿವತಂದೆ ಈ ರೀತಿ ತಿಳಿಸುತ್ತಾರೆ ಎಂದು ನೀವು ಬರೆಯಬೇಕು. ಪ್ರತಿಯೊಂದು ಬರೆದಿರುವ ಪಾಯಿಂಟ್ನ ಮೇಲೆ ಶಿವತಂದೆ ಈ ರೀತಿ ತಿಳಿಸುತ್ತಿದ್ದಾರೆ ಎಂದು ಬರೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ಬಂದು ಸತ್ಯುಗದ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ. ಆ ಸತ್ಯುಗದಲ್ಲಿ 100ಕ್ಕೆ 100% ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇರುತ್ತದೆ. ಆದ್ದರಿಂದ ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಧರ್ಮ ಇದೆಯೋ ಆ ಎಲ್ಲಾ ಧರ್ಮವನ್ನು ವಿನಾಶ ಮಾಡಿಸಲು ನಾನು ನಿಮಿತ್ತ ಆಗುತ್ತೇನೆ. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಸತ್ಯುಗ ಹೊಸ ಜಗತ್ತಾಗಿದೆ. ಹಳೆಯ ಜಗತ್ತನ್ನು ನಾನು ಸಮಾಪ್ತಿ ಮಾಡಿಸುತ್ತೇನೆ. ಇಂತಹ ಕಾರ್ಯವನ್ನು ತಂದೆಯನ್ನು ಬಿಟ್ಟು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಶಂಕರ್ನ ಮೂಲಕ ವಿನಾಶ ಎಂದು ಹೇಳುತ್ತಾರೆ. ವಿಷ್ಣು ಕೂಡ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಸ್ವರೂಪ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಅಂತೂ ಇಲ್ಲೇ ಇದ್ದಾರೆ ತಾನೆ. ಇವರೇ ಪತಿತ ಆತ್ಮರಿಂದ ಪಾವನ ಆತ್ಮ ಆಗಿ ಸೂಕ್ಷ್ಮ ದೇವತೆ ಆಗುತ್ತಾರೆ. ಈ ಬ್ರಹ್ಮ ತಂದೆ ಪತಿತ ಆತ್ಮ ಆಗಿದ್ದಾರೆ, ನಂತರ ಪಾವನ ಆಗಿ ಸೂಕ್ಷ್ಮ ದೇವತೆ ಆಗುತ್ತಾರೆ. ಆದ್ದರಿಂದ ಪುನಃ ಬ್ರಹ್ಮ ದೇವತಾಯ ನಮಃ ಎಂದು ಕರೆಯಲಾಗುತ್ತದೆ. ಈಗ ಪರಮಾತ್ಮ ತಂದೆಯ ಮೂಲಕ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ಈಗ ಪರಮಾತ್ಮ ತಂದೆ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಈ ಬ್ರಹ್ಮ ತಂದೆ ಆ ದೇವಿ ದೇವತಾ ಧರ್ಮದಲ್ಲಿ ಮೊದಲನೆಯ ರಾಜಕುಮಾರ ಆಗುತ್ತಾರೆ. ಅಂದ ಮೇಲೆ ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರ್ನ ಮೂಲಕ ವಿನಾಶ ಅನ್ನುವ ಶಬ್ದ ಇದೆ. ಚಿತ್ರವನ್ನಂತೂ ತೋರಿಸಬೇಕಾಗುತ್ತದೆ ತಾನೆ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿಸಲಾಗಿದೆ. ಈ ಚಿತ್ರದ ಅರ್ಥದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸ್ವದರ್ಶನ ಚಕ್ರಧಾರಿಯ ಬಗ್ಗೆ ಕೂಡ ತಂದೆ ತಿಳಿಸಿದ್ದಾರೆ. ಪರಂಪಿತಾ ಪರಮಾತ್ಮ ತಂದೆಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆಯ ಬಳಿ ಸಂಪೂರ್ಣ ಜ್ಞಾನ ಇದೆ. ಅಂದ ಮೇಲೆ ಪರಮಾತ್ಮ ತಂದೆ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ನಾನೇ ಈ ಜ್ಞಾನವನ್ನು ತಿಳಿಸುತ್ತೇನೆ ಅನ್ನುವುದು ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆ ಎಂದೂ ಕೂಡ ನಾನು ಕಮಲ ಪುಷ್ಪದ ಸಮಾನ ಆಗಬೇಕು ಎಂದು ಹೇಳುವುದಿಲ್ಲ. ಪರಮಾತ್ಮ ತಂದೆ ಕಮಲ ಪುಷ್ಪದ ಸಮಾನ ಆಗುವ ಅವಶ್ಯಕತೆ ಇಲ್ಲ. ಸತ್ಯಯುಗದಲ್ಲಿ ನೀವು ಕಮಲ ಪುಷ್ಪದ ಸಮಾನ ಆಗಿರುತ್ತೀರಾ.
ಸನ್ಯಾಸಿಗಳು ಕಮಲ ಪುಷ್ಪದ ಸಮಾನ ಆಗಿರುತ್ತಾರೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಸನ್ಯಾಸಿಗಳು ಕಾಡಿಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಅವರೂ ಕೂಡ ಪವಿತ್ರರಾಗಿದ್ದರು, ಸತೋಪ್ರಧಾನರಾಗಿದ್ದರು. ಹಿಂದಿನ ಕಾಲದ ಸನ್ಯಾಸಿಗಳು ಪವಿತ್ರರು ಮತ್ತು ಸತೋಪ್ರಧಾನರು ಆಗಿದ್ದರು. ಆ ಸನ್ಯಾಸಿಗಳು ಭಾರತವನ್ನು ರಕ್ಷಣೆ ಮಾಡುತ್ತಾರೆ. ತಮ್ಮ ಪವಿತ್ರತೆಯ ಶಕ್ತಿಯ ಮೂಲಕ ಸನ್ಯಾಸಿಗಳು ಭಾರತದ ರಕ್ಷಣೆಯನ್ನು ಮಾಡುತ್ತಿದ್ದರು. ಭಾರತದಂತಹ ಪವಿತ್ರ ದೇಶ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಹೇಗೆ ಪರಮಾತ್ಮ ತಂದೆಗೆ ಮಹಿಮೆ ಇದೆ, ಅದೇ ರೀತಿ ಭಾರತ ದೇಶಕ್ಕೂ ಕೂಡ ಮಹಿಮೆ ಇದೆ. ಭಾರತ ಸ್ವರ್ಗ ಆಗಿತ್ತು. ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರು ರಾಜ್ಯವನ್ನು ಆಳುತ್ತಿದ್ದರು. ನಂತರ ಈ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು? ಈಗ ನಿಮಗೆ ಗೊತ್ತಿದೆ, ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ. ದೇವತೆಗಳು 84 ಜನ್ಮವನ್ನು ಪಡೆದುಕೊಂಡು ನಂತರ ಪುನಃ ಪೂಜಾರಿಗಳಾಗುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಈಗ ನಾವು ಪೂಜ್ಯ ದೇವಿ ದೇವತೆಗಳಾಗುತ್ತೇವೆ, ನಂತರ ನಾವೇ ಪೂಜಾರಿ ಮನುಷ್ಯರಾಗುತ್ತೇವೆ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಈ ಕಲಿಯುಗದಲ್ಲಿ ಏನು ಭಿನ್ನ ಭಿನ್ನ ಪ್ರಕಾರದ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೋ ಆ ರೀತಿ ಮನುಷ್ಯರು ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಇಂತಹ ಅನೇಕ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಜ್ಞಾನ ಅಂತೂ ಗುಪ್ತ ಆಗಿದೆ. ಎಲ್ಲರೂ ಈ ಜ್ಞಾನವನ್ನು ಪಡೆದುಕೊಳ್ಳುವುದಿಲ್ಲ. ಯಾರು ದೇವಿ ದೇವತಾ ಧರ್ಮದ ಎಲೆಗಳಾಗಿದ್ದಾರೋ ಅವರೇ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಯಾರು ಅನ್ಯ ಧರ್ಮ ಸ್ಥಾಪಕರಿಗೆ ಮಾನ್ಯತೆಯನ್ನು ನೀಡುತ್ತಾರೋ ಅವರು ಈ ಜ್ಞಾನವನ್ನು ಕೇಳುವುದಿಲ್ಲ. ಯಾರು ಶಿವನ ಭಕ್ತಿಯನ್ನು ಮಾಡುತ್ತಾರೋ ಮತ್ತು ದೇವತೆಗಳ ಭಕ್ತಿಯನ್ನು ಮಾಡುತ್ತಾರೋ ಅವರೇ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಮೊಟ್ಟ ಮೊದಲು ನನ್ನ ಪೂಜೆಯನ್ನು ಮಾಡುತ್ತಾರೆ, ನಂತರ ಪೂಜಾರಿಗಳಾಗಿ ತಮ್ಮ ಪೂಜೆಯನ್ನು ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಈಗ ನಿಮಗೆ ಖುಷಿ ಇದೆ, ನಾವೇ ಪೂಜ್ಯರಿಂದ ಪೂಜಾರಿಗಳಾಗಿದ್ದೇವೆ, ಈಗ ಪುನಃ ನಾವೇ ಪೂಜ್ಯರಾಗುತ್ತೇವೆ. ಅಂದ ಮೇಲೆ ನೀವೀಗ ಎಷ್ಟೊಂದು ಖುಷಿಯನ್ನು ಆಚರಣೆ ಮಾಡುತ್ತಿದ್ದೀರಾ. ಈ ಕಲಿಯುಗದಲ್ಲಿ ಅಲ್ಪ ಕಾಲಕ್ಕೋಸ್ಕರ ಖುಷಿಯನ್ನು ಆಚರಣೆ ಮಾಡುತ್ತಾರೆ. ಸತ್ಯಯುಗದಲ್ಲಿ ನಿಮ್ಮ ಜೀವನದಲ್ಲಿ ಸದಾ ಖುಷಿ ಇರುತ್ತದೆ. ದೀಪಾವಳಿ ಮುಂತಾದ ಹಬ್ಬಗಳು ಲಕ್ಷ್ಮಿಯನ್ನು ಕರೆಯುವುದಕ್ಕೋಸ್ಕರ ಇಲ್ಲ. ದೀಪಾವಳಿ ಅಂದರೆ ಪಟ್ಟಾಭಿಷೇಕದ ದಿನ ಆಗಿದೆ. ಇನ್ನು ಈ ಸಮಯದಲ್ಲಿ ಎಷ್ಟೆಲ್ಲಾ ಉತ್ಸವವನ್ನು ಆಚರಣೆ ಮಾಡುತ್ತಾರೋ ಆ ಯಾವ ಉತ್ಸವವೂ ಸತ್ಯುಗದಲ್ಲಿ ಇರುವುದಿಲ್ಲ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ.
ಇದೊಂದೇ ಇಂತಹ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಆದಿ ಮಧ್ಯ ಅಂತ್ಯವನ್ನು ಬಲ್ಲವರಾಗಿದ್ದೀರಾ. ಈ ಎಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ನೀವು ಬರೆಯಬೇಕು. ಸನ್ಯಾಸಿಗಳ ಯೋಗ ಹಠಯೋಗ ಆಗಿದೆ, ನಿಮ್ಮ ಯೋಗ ರಾಜಯೋಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದೊಂದು ಪೇಜ್ನಲ್ಲೂ ಕೂಡ ಅಲ್ಲಿ ಇಲ್ಲಿ ಬೇರೆ ಬೇರೆ ಸ್ಥಾನದಲ್ಲಿ ಶಿವತಂದೆ ಅನ್ನುವ ಹೆಸರು ಅವಶ್ಯವಾಗಿ ಇರಬೇಕು. ಶಿವತಂದೆ ಮಕ್ಕಳಾದ ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ನಿರಾಕಾರ ಆತ್ಮರಾದ ನೀವೆಲ್ಲರೂ ಸಾಕಾರದಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ತಂದೆ ಕೂಡ ಸಾಕಾರದಲ್ಲಿ ಬಂದು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಮಕ್ಕಳಿಗೋಸ್ಕರ ಶಿವ ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ಸ್ವಯಂ ಈಗ ವರ್ತಮಾನದಲ್ಲಿ ಇಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಇದ್ದಾರೆ. ಮುಖ್ಯ ಮುಖ್ಯ ಜ್ಞಾನದ ಪಾಯಿಂಟ್ ಅನ್ನು ಪುಸ್ತಕದಲ್ಲಿ ಬರೆದುಕೊಳ್ಳಬೇಕು. ಆ ಪಾಯಿಂಟ್ ಎಷ್ಟು ಕ್ಲಿಯರ್ ಆಗಿ ಬರೆದಿರಬೇಕು ಅಂದರೆ ಆ ಜ್ಞಾನದ ಮಾತನ್ನು ಯಾರಾದರೂ ಓದಿದರೆ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿಬಿಡಬೇಕು. ಶಿವ ಭಗವಾನ್ ವಾಚೆಂದು ಬರೆದರೆ ಓದುವವರಿಗೆ ಖುಷಿಯಾಗುತ್ತದೆ. ಇದು ಬುದ್ಧಿಯ ಕೆಲಸ ಆಗಿದೆ. ಪರಮಾತ್ಮ ತಂದೆ ಬ್ರಹ್ಮನ ಶರೀರವನ್ನು ಲೋನಾಗಿ ತೆಗೆದುಕೊಂಡು ನಂತರ ಪುನಃ ಬ್ರಹ್ಮನ ತನುವಿನ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆಯ ಆತ್ಮ ಕೂಡ ಶಿವ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳಿಸಿಕೊಳ್ಳುತ್ತದೆ. ಈಗ ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು. ಮಕ್ಕಳಿಗೆ ತಂದೆಯ ಬಗ್ಗೆ ಬಹಳಷ್ಟು ಪ್ರೀತಿ ಇರಬೇಕು. ಈ ಬ್ರಹ್ಮನ ಶರೀರ ಶಿವ ತಂದೆಯ ರಥ ಆಗಿದೆ. ಬಹಳ ಜನ್ಮದ ಅಂತಿಮ ಜನ್ಮ ಬ್ರಹ್ಮ ತಂದೆಯ ಜನ್ಮ ಆಗಿದೆ. ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಬ್ರಹ್ಮನ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡಿದ್ದೇನೆ. ಬ್ರಹ್ಮನ ಮೂಲಕ ಇಲ್ಲಿ ನೀವು ಬ್ರಾಹ್ಮಣರಾಗುತ್ತೀರಾ, ನಂತರ ನೀವೇ ಮನುಷ್ಯರಿಂದ ದೇವತೆ ಆಗುತ್ತೀರಾ. ಚಿತ್ರ ಎಷ್ಟು ಸ್ಪಷ್ಟವಾಗಿ ಇದೆ. ಬಲೆ ಒಂದು ಕಡೆ ನಿಮ್ಮ ಚಿತ್ರ ಇರಲಿ, ಮೇಲೆ ಅಥವಾ ಪಕ್ಕದಲ್ಲಿ ಡಬ್ಬಲ್ ಕಿರೀಟವನ್ನು ಧಾರಣೆ ಮಾಡಿಕೊಂಡಿರುವಂತಹ ನಿಮ್ಮ ಚಿತ್ರ ಇರಲಿ. ಯೋಗದ ಶಕ್ತಿಯ ಮೂಲಕ ನಾವು ಈ ರೀತಿ ಡಬ್ಬಲ್ ಕಿರೀಟಧಾರಿಗಳಾಗುತ್ತೇವೆ ಎಂದು ಆ ಚಿತ್ರವನ್ನು ನೋಡಿದಾಗ ನಿಮಗೆ ನೆನಪಿಗೆ ಬರಬೇಕು. ಅದಕ್ಕಿಂತ ಮೇಲೆ ಶಿವತಂದೆಯ ಚಿತ್ರ ಇರಬೇಕು. ಶಿವತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಮನುಷ್ಯರಿಂದ ನಾವು ದೇವತೆ ಆಗುತ್ತೇವೆ ಅನ್ನುವ ಮಾತು ಸಂಪೂರ್ಣ ಸ್ಪಷ್ಟವಾಗಿದೆ. ಬಣ್ಣ ಬಣ್ಣದ ಚಿತ್ರವನ್ನು ಪ್ರಿಂಟ್ ಮಾಡಬೇಕು. ಪುಸ್ತಕದಲ್ಲಿ ಬಣ್ಣ ಬಣ್ಣದ ಚಿತ್ರ ಇರಬೇಕು. ಆ ಚಿತ್ರವನ್ನು ನೋಡಿ ಮನುಷ್ಯರಿಗೆ ಖುಷಿಯಾಗಬೇಕು.
ಅಂತಹದ್ದೇ ಚಿತ್ರದ ಪುಸ್ತಕವನ್ನು ಕಡಿಮೆ ರೇಟ್ಗೂ ಕೂಡ ಪ್ರಿಂಟ್ ಮಾಡಿಸಬೇಕು. ಬಡವರಿಗೋಸ್ಕರ ಕಡಿಮೆ ರೇಟ್ನ ಪುಸ್ತಕವನ್ನು ಪ್ರಿಂಟ್ ಮಾಡಿಸಬೇಕು. ದೊಡ್ಡ ಪುಸ್ತಕ ಇರಬೇಕು, ಸಣ್ಣ ಪುಸ್ತಕ ಕೂಡ ಇರಬೇಕು. ದೊಡ್ಡ ಪುಸ್ತಕವನ್ನು ಸಣ್ಣ ಪುಸ್ತಕವನ್ನಾಗಿ ಮಾಡಲು ಕೂಡ ನಿಮಗೆ ಸಾಧ್ಯ ಆಗಬೇಕು. ಅದರಲ್ಲಿ ಸಂಪೂರ್ಣ ಜ್ಞಾನದ ರಹಸ್ಯ ಇರಬೇಕು. ಗೀತೆಯ ಭಗವಂತನ ಚಿತ್ರ ಮುಖ್ಯವಾದ ಚಿತ್ರ ಆಗಿದೆ. ಲೌಕಿಕ ಜಗತ್ತಿನ ಭಗವದ್ಗೀತೆಯ ಪುಸ್ತಕದ ಚಿತ್ರದಲ್ಲಿ ಶ್ರೀಕೃಷ್ಣನ ಚಿತ್ರ ಇರಬೇಕು. ಈ ಜ್ಞಾನದ ಗೀತೆಯ ಚಿತ್ರದಲ್ಲಿ ತ್ರಿಮೂರ್ತಿಯ ಚಿತ್ರ ಇದ್ದರೆ ಮನುಷ್ಯರಿಗೆ ಜ್ಞಾನವನ್ನು ತಿಳಿಸಲು ಸಹಜ ಆಗುತ್ತದೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳಾದ ಬ್ರಾಹ್ಮಣರು ಇಲ್ಲೇ ಇದ್ದಾರೆ. ಪ್ರಜಾಪಿತ ಬ್ರಹ್ಮ ಸೂಕ್ಷ್ಮವತನದಲ್ಲಿ ಇರಲು ಸಾಧ್ಯ ಇಲ್ಲ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ ಎಂದು ಹೇಳುತ್ತಾರೆ. ಈಗ ಯಾರು ದೇವತೆ ಆಗಿದ್ದಾರೆ? ದೇವತೆಗಳು ಇಲ್ಲಿ ಹೇಗೆ ರಾಜ್ಯವನ್ನು ಆಳುತ್ತಿದ್ದರು? ದೈವಿ ಮನೆತನ ಇತ್ತು ತಾನೆ. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ತಿಳಿಸಬೇಕು. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಇಲ್ಲೇ ಇದ್ದಾರೆ. ಇಲ್ಲಿ ಚಿತ್ರ ಇದೆ ಅಂದ ಮೇಲೆ ಚಿತ್ರದ ಮೂಲಕ ತಿಳಿಸಲಾಗುತ್ತದೆ. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ಸಿದ್ಧ ಮಾಡಿ ತಿಳಿಸಿ, ಆಗ ಉಳಿದ ಎಲ್ಲಾ ಮಾತು ಸಿದ್ಧ ಆಗುತ್ತದೆ. ಬಹಳಷ್ಟು ಜ್ಞಾನದ ಪಾಯಿಂಟ್ಸ್ ಇದೆ. ಅನ್ಯ ಧರ್ಮ ಸ್ಥಾಪಕರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ಪರಮಾತ್ಮ ತಂದೆ ಸ್ಥಾಪನೆ ಮತ್ತು ವಿನಾಶ ಎರಡನ್ನೂ ಮಾಡಿಸುತ್ತಾರೆ. ನಾಟಕದ ಅನುಸಾರ ಸ್ಥಾಪನೆ ಮತ್ತು ವಿನಾಶ ಆಗುತ್ತದೆ. ಈ ಬ್ರಹ್ಮ ತಂದೆ ಮಾತನಾಡಲು ಸಾಧ್ಯವೋ ಅಥವಾ ವಿಷ್ಣು ಮಾತನಾಡಲು ಸಾಧ್ಯವೋ? ಸೂಕ್ಷ್ಮ ವತನದಲ್ಲಿ ಯಾರು ಮಾತನಾಡುತ್ತಾರೆ? ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡು ನಂತರ ನೀವು ಮುಂದಿನ ಕ್ಲಾಸ್ಗೆ ಟ್ರಾನ್ಸ್ಫರ್ ಆಗಿ ಹೋಗುತ್ತೀರಾ. ಮುಂದಿನ ಕ್ಲಾಸ್ನಲ್ಲಿ ಬೇರೆ ರೂಮ್ ನಿಮಗೆ ಸಿಗುತ್ತದೆ. ನೀವು ಮೂಲವತನಕ್ಕೆ ಹೋಗಿ ಅಲ್ಲೇ ಕುಳಿತುಕೊಳ್ಳುವುದಿಲ್ಲ. ಮೂಲವತನದಿಂದ ಪುನಃ ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಮೊಟ್ಟ ಮೊದಲನೆಯ ಮುಖ್ಯ ಮಾತು ಒಂದೇ ಆಗಿದೆ. ಆ ಮುಖ್ಯ ಮಾತಿನ ಕಡೆಯೇ ನೀವು ಒತ್ತನ್ನು ಕೊಡಬೇಕು. ಕಲ್ಪದ ಮೊದಲೂ ಕೂಡ ಇದೇ ರೀತಿ ಆಗಿತ್ತು. ಈ ಸೆಮಿನಾರ್ ಮುಂತಾದದ್ದೂ ಕೂಡ ಕಲ್ಪದ ಮೊದಲು ನಡೆದಿತ್ತು. ಇಂತಹ ಜ್ಞಾನದ ಪಾಯಿಂಟ್ ಅನ್ನು ಆ ಸೆಮಿನಾರ್ನಲ್ಲಿ ತೆಗೆಯಲಾಗಿತ್ತು. ಹಿಂದಿನ ದಿನ ಏನೆಲ್ಲ ಪಾಸ್ ಆಯಿತು, ಒಳ್ಳೆಯದೇ ಆಯಿತು. ಈ ದಿನ ಏನು ಕಳೆಯಿತು, ಈ ದಿನ ಒಳ್ಳೆಯದೇ ಆಯಿತು. ಕಲ್ಪದ ನಂತರ ಇದೇ ರೀತಿ ಈ ದಿನ ಒಳ್ಳೆಯದೇ ಆಗುತ್ತದೆ. ಈ ರೀತಿ ಧಾರಣೆಯನ್ನು ಮಾಡಿಕೊಳ್ಳುತ್ತಾ ಹೋದರೆ ಇದೇ ಧಾರಣೆ ಪಕ್ಕಾ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದರು, ಮ್ಯಾಗಝಿನಲ್ಲೂ ಕೂಡ ನೀವು ಪ್ರಿಂಟ್ ಮಾಡಿಸಿ. ಈಗ ಯುದ್ಧ ನಡೆಯುತ್ತದೆ. ಯುದ್ಧ ನಡೆಯುವುದೂ ಕೂಡ ನಥಿಂಗ್ ನ್ಯೂ, ಇದೇನು ಹೊಸ ಮಾತಲ್ಲ. 5000 ವರ್ಷದ ಮೊದಲೂ ಕೂಡ ಇದೇ ರೀತಿ ಯುದ್ಧ ನಡೆದಿತ್ತು. ಈ ಎಲ್ಲಾ ಜ್ಞಾನದ ಮಾತನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಹೊರಗಡೆ ಜಗತ್ತಿನವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ.
ಕೇವಲ ಜಗತ್ತಿನ ಜನ ಹೇಳುತ್ತಾರೆ, ಈ ಜ್ಞಾನದ ಮಾತು ಅದ್ಭುತವಾದ ಮಾತಾಗಿದೆ, ಒಳ್ಳೆಯದು. ಪುನಃ ಇನ್ನೊಮ್ಮೆ ಯಾವಾಗಾದರೂ ಹೋಗಿ ಜ್ಞಾನವನ್ನು ತಿಳಿದುಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಮಕ್ಕಳಿಗೋಸ್ಕರ ಶಿವ ಭಗವಾನ್ ವಾಚಾಗಿದೆ. ಇಂತಿಂತಹ ಶಬ್ದವನ್ನು ನೀವು ಬರೆದಿದ್ದರೆ ಅವರು ಬಂದು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಂದು ಇಲ್ಲಿ ಬರೆಯಲಾಗಿದೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಬ್ರಾಹ್ಮಣರ ರಚನೆಯನ್ನು ಮಾಡಲಾಗುತ್ತದೆ. ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಹೇಳಲಾಗುತ್ತದೆ. ಯಾವ ಬ್ರಾಹ್ಮಣರು? ಈಗ ಆ ಬ್ರಾಹ್ಮಣರಿಗೂ ಕೂಡ ಬ್ರಹ್ಮನ ಮಕ್ಕಳು ಯಾರಾಗಿದ್ದಾರೆ ಎಂದು ನೀವು ತಿಳಿಸಬಹುದು. ಲೌಕಿಕ ಜಗತ್ತಿನ ಬ್ರಾಹ್ಮಣರಿಗೂ ಕೂಡ ಬ್ರಹ್ಮನ ಮಕ್ಕಳು ಯಾರಾಗಿದ್ದಾರೆ ಎಂದು ನೀವು ತಿಳಿಸಬಹುದು. ಪ್ರಜಾಪಿತ ಬ್ರಹ್ಮನಿಗೆ ಇಷ್ಟೆಲ್ಲಾ ಜನ ಮಕ್ಕಳಿದ್ದಾರೆ ಅಂದ ಮೇಲೆ ಎಲ್ಲರೂ ದತ್ತು ಮಕ್ಕಳೇ ಆಗಿರಬೇಕು. ಯಾರು ನಮ್ಮ ಕುಲದ ಆತ್ಮರಾಗಿದ್ದಾರೋ ಅವರು ಈ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಇಲ್ಲದಿದ್ದರೆ ಈ ಶರೀರ ಎಲ್ಲಿಂದ ಬರುತ್ತಿತ್ತು? ಬ್ರಾಹ್ಮಣರಾದ ನೀವು ಮಾತ್ರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಸನ್ಯಾಸಿಗಳೂ ಕೂಡ ಈ ಜ್ಞಾನದ ಮಾತನ್ನು ತಿಳಿದುಕೊಳ್ಳುವುದಿಲ್ಲ. ಅಜ್ಮೀರ್ನಲ್ಲೂ ಕೂಡ ಬ್ರಾಹ್ಮಣರು ಇದ್ದಾರೆ ಮತ್ತು ಹರಿದ್ವಾರದಲ್ಲಿ ಬಹಳಷ್ಟು ಜನ ಸನ್ಯಾಸಿಗಳಿದ್ದಾರೆ. ಮಾರ್ಗದರ್ಶಕರು ಕೂಡ ಬ್ರಾಹ್ಮಣರೇ ಆಗಿರುತ್ತಾರೆ. ಆದರೆ ಅವರು ಹಸಿದಿರುತ್ತಾರೆ. ನೀವು ಅವರಿಗೆ ತಿಳಿಸಬೇಕು, ನೀವು ಶಾರೀರಿಕ ಮಾರ್ಗದರ್ಶಕರಾಗಿದ್ದೀರಾ, ಈಗ ಆತ್ಮಿಕ ಮಾರ್ಗದರ್ಶಕರಾಗಿ. ನಿಮ್ಮ ಹೆಸರು ಮಾರ್ಗದರ್ಶಕ ಆಗಿದೆ. ಪಾಂಡವ ಸೇನೆಯ ಬಗ್ಗೆ ನಿಮಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಪಾಂಡವರಿಗೆ ಶಿರೋಮಣಿಯಾಗಿದ್ದಾರೆ. ಅಂದರೆ ಪಾಂಡವರಿಗೆ ಮಾಲೀಕ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ನಿಮ್ಮ ಮನೆಗೆ ವಾಪಸ್ ಹೋಗುತ್ತೀರಾ. ಇದು ಅಮರಪುರಿಗೆ ಹೋಗುವಂತಹ ಬಹಳ ದೊಡ್ಡ ಯಾತ್ರೆಯಾಗಿದೆ. ಮೂಲ ವತನದಲ್ಲಿ ಎಷ್ಟು ದೊಡ್ಡ ಯಾತ್ರೆ ನಡೆಯುತ್ತದೆ. ಎಲ್ಲಾ ಆತ್ಮರನ್ನು ತಂದೆ ಮೂಲ ವತನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಜೇನುನೊಣಗಳ ಗುಂಪು ಹೇಗೆ ಹೋಗುತ್ತಿರುತ್ತದೆ? ಜೇನುನೊಣಗಳ ರಾಣಿ ಮುಂದೆ ಹೋಗುತ್ತಿರುತ್ತಾರೆ. ಆ ಜೇನುನೊಣದ ರಾಣಿಯ ಹಿಂದೆ ಉಳಿದ ಎಲ್ಲಾ ಜೇನುನೊಣಗಳು ಓಡಿ ಹೋಗುತ್ತಿರುತ್ತದೆ. ಇದು ಆಶ್ಚರ್ಯದ ಮಾತಾಗಿದೆ. ಎಲ್ಲಾ ಆತ್ಮರು ಸೊಳ್ಳೆ ಹಿಂಡಿನಂತೆ ವಾಪಸ್ ಮನೆಗೆ ಹೋಗುತ್ತಾರೆ. ಇದು ಪರಮಾತ್ಮ ಶಿವತಂದೆಯ ಮೆರವಣಿಗೆ ಆಗಿದೆ. ನೀವೆಲ್ಲರೂ ವಧುಗಳಾಗಿದ್ದೀರಾ. ವರ ಆದಂತಹ ಪರಮಾತ್ಮ ತಂದೆ ಎಲ್ಲರನ್ನೂ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದಾರೆ. ನೀವೀಗ ಬಹಳಷ್ಟು ಚೀಚಿ ಕೊಳಕಾಗಿದ್ದೀರಾ. ಆದ್ದರಿಂದ ನಿಮ್ಮ ಶೃಂಗಾರವನ್ನು ಮಾಡಿ ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ. ಯಾರು ಶೃಂಗಾರವನ್ನು ಮಾಡಿಕೊಳ್ಳುವುದಿಲ್ಲವೋ ಅವರು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ಎಲ್ಲರೂ ವಾಪಸ್ ಮನೆಗೆ ಹೋಗಲೇಬೇಕು. ಕಾಶಿಯಲ್ಲಿರುವಂತಹ ಬಾವಿಯಲ್ಲಿ ಹಾರಿ ಮನುಷ್ಯರು ಸಾಯುತ್ತಾರೆ.
ಮನುಷ್ಯರು ಬಾವಿಯಲ್ಲಿ ಹಾರಿದಾಗ ಸೆಕೆಂಡ್ನಲ್ಲಿ ಎಷ್ಟೊಂದು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ಮನುಷ್ಯರು ಕಾಶಿಯಲ್ಲಿರುವ ಬಾವಿಯಲ್ಲಿ ಹಾರಿದಾಗ ಬಹಳಷ್ಟು ಕೂಗುತ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ನಾನು ಅನೇಕ ಜನ್ಮದಿಂದ ದುಃಖದ ಶಿಕ್ಷೆಯನ್ನು ಅನುಭವ ಮಾಡುತ್ತಿದ್ದೇನೆ ಎಂದು ಒಂದೇ ಕ್ಷಣದಲ್ಲಿ ಅನುಭವ ಆಗುತ್ತದೆ. ಆ ದುಃಖದ ಅನುಭವ ಹೇಗಿರುತ್ತದೆ ಅಂದರೆ ಅನೇಕ ಜನ್ಮದಿಂದ ಪಾಪದ ಶಿಕ್ಷೆಯನ್ನು ಅನುಭವ ಮಾಡುತ್ತಿದ್ದೇನೆ ಎಂದು ನಮಗೆ ಅನುಭವ ಆಗುತ್ತದೆ. ಎಷ್ಟು ಜಾಸ್ತಿ ಶಿಕ್ಷೆಯನ್ನು ಅನುಭವ ಮಾಡುತ್ತೀರೋ ಅಷ್ಟು ಪದವಿ ಕಡಿಮೆ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯೋಗದ ಶಕ್ತಿಯ ಮೂಲಕ ನಿಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಿ. ಯೋಗದ ಮೂಲಕ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾ ಹೋಗಿ. ಜ್ಞಾನ ಬಹಳ ಸಹಜ ಆಗಿದೆ. ಈಗ ಪ್ರತಿ ಕರ್ಮವನ್ನೂ ಕೂಡ ಜ್ಞಾನಯುಕ್ತವಾಗಿ ಮಾಡಬೇಕು. ಪಾತ್ರರನ್ನು ನೋಡಿ ದಾನವನ್ನು ನೀಡಬೇಕು. ಪಾಪಾತ್ಮರಿಗೆ ನೀವು ದಾನವನ್ನು ನೀಡಿದರೆ, ಪಾಪಾತ್ಮರಿಗೆ ದಾನವನ್ನು ನೀಡುವ ಕಾರಣ ಅವರು ಮಾಡುವ ಪಾಪದ ಪ್ರಭಾವ ನಿಮ್ಮ ಮೇಲೂ ಕೂಡ ಆಗುತ್ತದೆ. ಯಾರು ಪಾಪಾತ್ಮರಿಗೆ ದಾನವನ್ನು ನೀಡುತ್ತಾರೋ ಅವರೂ ಕೂಡ ಪಾಪಾತ್ಮರಾಗಿ ಬಿಡುತ್ತಾರೆ. ಅಂದ ಮೇಲೆ ಎಂದೂ ಕೂಡ ಪಾಪಾತ್ಮರಿಗೆ ದಾನವನ್ನು ನೀಡಬಾರದು. ನೀವು ಹಣವನ್ನು ದಾನವಾಗಿ ನೀಡಿದರೆ ಆ ಹಣವನ್ನು ತೆಗೆದುಕೊಂಡು ಹೋಗಿ ಅವರು ಪಾಪದ ಕಾರ್ಯವನ್ನು ಮಾಡಿದರೆ ಆಗ ನಿಮಗೂ ಕೂಡ ಪಾಪ ಬರುತ್ತದೆ. ಪಾಪಾತ್ಮರಿಗೆ ದಾನವನ್ನು ನೀಡುವುದಕ್ಕೋಸ್ಕರ ಜಗತ್ತಿನಲ್ಲಿ ಬಹಳಷ್ಟು ಜನ ಕುಳಿತಿದ್ದಾರೆ. ನೀವೀಗ ಎಂದೂ ಪಾಪಾತ್ಮರಿಗೆ ದಾನವನ್ನು ನೀಡುವಂತಹ ಕಾರ್ಯವನ್ನು ಮಾಡಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪ್ರತಿಯೊಂದು ಕರ್ಮವನ್ನು ಜ್ಞಾನದ ಯುಕ್ತಿಯಿಂದ ಈಗ ಮಾಡಬೇಕು. ಪಾತ್ರರನ್ನು ನೋಡಿ ದಾನವನ್ನು ನೀಡಬೇಕು. ಪಾಪಾತ್ಮರಿಗೆ ಹಣವನ್ನು ಕೊಡಬಾರದು. ಪಾಪಾತ್ಮರ ಜೊತೆಗೆ ಹಣವನ್ನು ಕೊಡುವ ತೆಗೆದುಕೊಳ್ಳುವ ವ್ಯವಹಾರವನ್ನು ಮಾಡಬಾರದು. ಯೋಗದ ಶಕ್ತಿಯ ಮೂಲಕ ಎಲ್ಲಾ ಹಳೆಯ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಅಪಾರ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಬೇಕು. ಬಾಬಾ, ನೀವೀಗ ಬಂದಿದ್ದೀರಾ ನನಗೆ ಅಪಾರ ಖುಷಿಯ ಖಜಾನೆಯನ್ನು ನೀಡಲು. ನೀವೀಗ ನನ್ನ ಜೋಳಿಗೆಯನ್ನು ತುಂಬುತ್ತಿದ್ದೀರಾ. ನಿಮ್ಮ ಜೊತೆಗೆ ಮೊದಲು ನಾನು ಶಾಂತಿಧಾಮಕ್ಕೆ ಹೋಗುತ್ತೇನೆ, ನಂತರ ನನ್ನ ರಾಜಧಾನಿಯಲ್ಲಿ ಬರುತ್ತೇನೆ ಎಂದು ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ.
ಸಮಸ್ಯೆಗಳನ್ನು ಸಮಾಧಾನ ರೂಪದಲ್ಲಿ ಪರಿವರ್ತನೆ ಮಾಡುವಂತಹ ವಿಶ್ವ ಕಲ್ಯಾಣಿಯಾಗಿ ನಾನು ವಿಶ್ವ ಕಲ್ಯಾಣಿಯಾಗಿದ್ದೇನೆ ಅನ್ನುವಂತಹ ಶ್ರೇಷ್ಠ ಭಾವನೆ, ಶ್ರೇಷ್ಠ ಕಾಮನೆಯ ಸಂಸ್ಕಾರವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಈ ಶ್ರೇಷ್ಠ ಸಂಸ್ಕಾರದ ಸಮ್ಮುಖದಲ್ಲಿ ಹದ್ದಿನ ಸಂಸ್ಕಾರ ಸ್ವತಃ ಸಮಾಪ್ತಿಯಾಗುತ್ತದೆ. ಸಮಸ್ಯೆಯನ್ನು ಸಮಾಧಾನ ರೂಪದಲ್ಲಿ ಪರಿವರ್ತನೆ ಮಾಡಿ, ಸಮಸ್ಯೆಗಳು ಆಗ ಸಮಾಧಾನ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ. ಈಗ ಯುದ್ಧವನ್ನು ಮಾಡುತ್ತಾ ಸಮಯವನ್ನು ಕಳೆಯಬೇಡಿ, ಆದರೆ ವಿಜಯದ ಸಂಸ್ಕಾರವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ನಿಮ್ಮ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ಸೇವೆಯಲ್ಲಿ ತೊಡಗಿಸಿ. ಆಗ ನೀವು ಪರಿಶ್ರಮದಿಂದ ಮುಕ್ತ ಆಗಿ ಬಿಡುತ್ತೀರಾ. ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಬದಲು ದಾನವನ್ನು ನೀಡಿ, ವರದಾನವನ್ನು ನೀಡಿ. ಆಗ ಸ್ವಯಂಗೆ ಹಿಡಿದಿರುವಂತಹ ಗ್ರಹಣ ಸ್ವತಃ ಸಮಾಪ್ತಿಯಾಗಿ ಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಅನ್ಯರ ಕೊರತೆ, ಅನ್ಯರ ಅವಗುಣದ ಬಗ್ಗೆ ವರ್ಣನೆಯನ್ನು ಮಾಡುವ ಬದಲು ಸ್ವಯಂ ಗುಣಸ್ವರೂಪರಾಗಿ ಗುಣಗಳ ಬಗ್ಗೆ ವರ್ಣನೆಯನ್ನು ಮಾಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂದರೆ ಅಮೃತ ವೇಳೆಯಿಂದ ತಂದೆ ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಾರೆ. ಎಷ್ಟು ಶ್ರೇಷ್ಠ ರೂಪದಲ್ಲಿ ನಿಮ್ಮ ದಿನದ ಆರಂಭ ಆಗುತ್ತದೆ. ಸ್ವಯಂ ಭಗವಂತ ತಂದೆ ತಮ್ಮ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಅಮೃತ ವೇಳೆಯ ಸಮಯದಲ್ಲಿ ನಿಮ್ಮನ್ನು ಕರೆಯುತ್ತಾರೆ. ನಿಮ್ಮ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾರೆ. ನಿಮ್ಮಲ್ಲಿ ಶಕ್ತಿಯನ್ನು ತುಂಬುತ್ತಾರೆ. ಪರಮಾತ್ಮ ತಂದೆಯ ಪ್ರೀತಿಯ ಗೀತೆ ನಿಮ್ಮನ್ನು ಎಬ್ಬಿಸುತ್ತದೆ. ಪರಮಾತ್ಮ ತಂದೆ ಎಷ್ಟು ಸ್ನೇಹದಿಂದ ಮಕ್ಕಳನ್ನು ಕರೆಯುತ್ತಾರೆ, ಎಷ್ಟು ಸ್ನೇಹದಿಂದ ಮಕ್ಕಳನ್ನು ಎಬ್ಬಿಸುತ್ತಾರೆ. ಮಧುರ ಮಕ್ಕಳೇ, ಪ್ರೀತಿಯ ಮಕ್ಕಳೇ ಬನ್ನಿ ಎಂದು ತಂದೆ ಕರೆಯುತ್ತಾರೆ. ಅಂದ ಮೇಲೆ ಇಂತಹ ಪ್ರೀತಿಯ ಪಾಲನೆಯ ಪ್ರತ್ಯಕ್ಷ ಸ್ವರೂಪವೇ ನಿಮ್ಮ ಸಹಜಯೋಗಿ ಜೀವನ ಆಗಿದೆ. ಒಳ್ಳೆಯದು. Omshanti.